ನಮಸ್ಕಾರ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ತರಗತಿಯಲ್ಲಿ ನಾವು ಆರನೇ ತರಗತಿಯ ಇತಿಹಾಸ ವಿಭಾಗದ ಭಾಗ ಎರಡರ ಪುಸ್ತಕದ ಅಧ್ಯಾಯ ಹದಿನೈದು ಮೊಘಲರು ಮತ್ತು ಮರಾಠರ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನ ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ನಿಮಗೆಲ್ಲ ಗೊತ್ತೇ ಇದೆ, ಭಕ್ತಿ ಪಂಥ ಅಂತ ಬಂದಾಗ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಬಸವೇಶ್ವರರು, ಶ್ರೀ ಚೈತನ್ಯರು, ಸೊ ಹೀಗೆ ಬಹಳಷ್ಟು ಜನ ಬರ್ತಾ ಹೋಗ್ತಾರೆ. ಸೊ ಅವರ ಬಗ್ಗೆ ಇವತ್ತಿನ ಚರ್ಚೆ ಮಾಡ್ತೀವಿ. ನೀವೇನಾದರೂ ಪ್ರಥಮ ಬಾರಿಗೆ Edu creativity ಗೆ ಭೇಟಿ ಕೊಡ್ತಾ ಇದ್ರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೇರವಾಗಿ ವಿಡಿಯೋನ ಪ್ರಾರಂಭ ಮಾಡೋಣ. ಶ್ರೀ ಶಂಕರಾಚಾರ್ಯರು ಶ್ರೀ ಶಂಕರಾಚಾರ್ಯರು ಅವರ ಜನನ ಬಂದ್ಬಿಟ್ಟು ಕೇರಳದ ಕಾಲಡಿ ಎಂಬ ಗ್ರಾಮದೊಳಗೆ ಆಗ್ತದೆ. ಇವರು ಎಂಟನೇ ವಯಸ್ಸಿಗೆ ನಾಲ್ಕು ವೇದಗಳನ್ನು ಅರಿತರು: ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವವೇದ ಅಂತ. ಶಂಕರರು ಉತ್ತರಾಖಂಡದ ಬದ್ರಿ ಎಂಬಲ್ಲಿ, ಗುಜರಾತದ ದ್ವಾರಕೆ ಎಂಬಲ್ಲಿ, ಒಡಿಶಾದ ಪುರಿ ಎಂಬಲ್ಲಿ ಮತ್ತು ಕರ್ನಾಟಕದ ಶೃಂಗೇರಿ ಎಂಬಲ್ಲಿ ನಾಲ್ಕು ಪೀಠಗಳನ್ನು ಅವ್ರೇನು ಮಾಡ್ತಾರೆ, ಕ ಏನು ಸ್ಥಾಪನೆ ಮಾಡ್ತಾರೆ. ಇದು ನಿಮ್ಗೆ ಅರ್ಥ ಆಗಬೇಕು. ಇದೊಂದು ಉತ್ತರ, ದಕ್ಷಿಣ ಮತ್ತು ಅದೇ ರೀತಿಯಾಗಿ ಪೂರ್ವ ಮತ್ತು ಪಶ್ಚಿಮ ಅಂತ. ಓಕೆ, ಇನ್ನು ಶಂಕರರ ಕೃತಿ ಬಂದ್ಬಿಟ್ಟು ಭಜಗೋವಿಂದಂ ಅಂತ. ಶಂಕರರು ಅದ್ವೈತ ಎಂಬ ಸಿದ್ಧಾಂತವನ್ನು ಅದ್ವೈತ ಎಂಬ ಸಿದ್ಧಾಂತವನ್ನು ಮಂಡಿಸ್ತಾರೆ. ಇದು ನಿಮಗೆ ಅರ್ಥ ಆಗ್ತಿರಬೇಕು. ಇನ್ನು ರಾಮಾನುಜಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋದಾದರೆ ಅವರ ಜನ್ಮ ಬಂದ್ಬಿಟ್ಟು ಚೆನ್ನೈ ಸಮೀಪದ ಚೆನ್ನೈ ಸಮೀಪದ ಶ್ರೀ ಪೆರಂಬೂರಿನಲ್ಲಾಗಿದೆ. ಕಾಂಚಿ ನಗರದೊಳಗೆ ಅವರು ಅಧ್ಯಯನವನ್ನು ಮಾಡ್ತಾರೆ, ಶಾಸ್ತ್ರಾಧ್ಯಯನವನ್ನು. ಅವರ ತಂದೆ ಬಂದ್ಬಿಟ್ಟು ಕೇಶವ ದೀಕ್ಷಿತರು, ತಾಯಿ ಬಂದ್ಬಿಟ್ಟು ಕಾಂತಿಮತಿ. ಇನ್ನು ರಾಮಾನುಜಾಚಾರ್ಯರ ಒಂದು ಸಿದ್ಧಾಂತ ಯಾವುದಂದ್ರೆ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಹೇಳ್ಬೋದು. ಇನ್ನು ರಾಮಾನುಜಾಚಾರ್ಯರು ದೇಶದ ನಾಲ್ಕು ದಿಕ್ಕಿನ ಸಂಚರಿಸ್ತಾರೆ, ಶ್ರೀ ವೈಷ್ಣವ ಮತವನ್ನು ಪ್ರಚಾರ ಮಾಡ್ತಾರೆ. ಮುಕ್ತಿಗೆ ಭಕ್ತಿ ಮತ್ತು ಶರಣಾಗತಿ ಮುಖ್ಯ ಎಂದು ತಿಳಿಸಿದವರೇ ಶ್ರೀ ರಾಮಾನುಜಾಚಾರ್ಯರು. ವಿಷ್ಣುವರ್ಧನ ಕರ್ನಾಟಕದ ಹೊಯ್ಸಳ ದೊರೆ ಇವರಿಗೆ ಆಶ್ರಯವನ್ನು ನೀಡಿದಂಥ ಪ್ರಮುಖ ದೊರೆಯಾಗಿದ್ದಾನೆ. ಮುಂದುವರೆದು ರಾಮಾನುಜಾಚಾರ್ಯರು ಮೇಲುಕೋಟೆ ಮತ್ತು ದಕ್ಷಿಣ ಭಾರತದೊಳಗ ಭವ್ಯವಾದ ದೇವಾಲಯಕ್ಕೆ ನಿರ್ಮಾಣಕ್ಕೆ ಕಾರಣ ಆಗ್ತಾರೆ. ಇನ್ನು ಬಸವೇಶ್ವರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಸಾಮಾಜಿಕ ಧಾರ್ಮಿಕ ಆಂದೋಲನದೊಳಗೆ ಕರ್ನಾಟಕದೊಳಗೆ ನಾಂದಿ ಹಾಡಿದಂಥ ಕೀರ್ತಿ ಬಸವೇಶ್ವರ ಸಲ್ತದ. ಇವರು ಬಸವನ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಎಂಬಲ್ಲಿ ಜನನ ಮಾ ಆಗ್ತದೆ. ಬಸವೇಶ್ವರರು ಕೂಡಲ ಸಂಗಮದೊಳಗೆ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಮುಂದುವರೆದು ಇವರ ತಂದೆ ಮಾದರಸ ಮತ್ತು ತಾಯಿ ಮಾದಲಾಂಬಿಕೆ ಅಂತ. ಇವರ ತಂದೆ ಬಸವನ ಬಾಗೇವಾಡಿ ಅಗ್ರಹಾರದೊಳಗೆ ಶೈವ ಬ್ರಾಹ್ಮಣರಾಗಿ ಏನು ಕಾರ್ಯ ಮಾಡ್ತಾಯಿದ್ರು. ಇನ್ನು ಬಸವೇಶ್ವರರು ಪ್ರತಿಪಾದಿಸಿದ ಸಿದ್ಧಾಂತ ಅಂದರೆ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ. ಕಲ್ಯಾಣದ ಕಲ್ಚೂರಿ ವಂಶದ ಬಿಜ್ಜಳ ಆಸ್ಥಾನದೊಳಗೆ ಬಸವೇಶ್ವರರು ಭಂಡಾರದ ಅಧಿಕಾರಿಯಾಗಿ, ಓಕೆ, ಭಂಡಾರಿ ಫಿನಾನ್ಷಿಯಲ್ ಮಿನಿಸ್ಟರ್ ಆಗಿ ಕೂಡ ಕಾರ್ಯವನ್ನು ಏನು ಮಾಡಿದರು, ಸಲ್ಲಿಸಿದ್ರು ಅಂತ. ಬಸವಣ್ಣವರು ಕಲ್ಯಾಣದೊಳಗೆ ಕ್ರಾಂತಿಕಾರಿ ಚಿಂತನೆಗಳನ್ನು ಪ್ರಚಾರ ಮಾಡಲು ಆರಂಭ ಮಾಡ್ತಾರೆ. ಇವರಿಗೆ ಸಾಂಪ್ರದಾಯಸ್ಥರು ವಿರೋಧ ಮಾಡ್ತಾರೆ. ಹೀಗಾಗಿ ಕಲ್ಯಾಣವನ್ನು ತೊರೆದು ಕೂಡಲ ಸಂಗಮಕ್ಕೆ ಬರ್ತಾರೆ. ಅವರು ಅನಂತರ ಕೂಡಲ ಸಂಗಮದೊಳಗೆ ಐಕ್ಯರನ್ನು ನಂಬಲಾಗ್ತದೆ. ಇನ್ನು ಕಾಯಕವೇ ಕೈಲಾಸ ಅದು ಬಸವಣ್ಣವರ ಮುಖ್ಯವಾದಂತಹ ಬೋಧನೆ ಮತ್ತು ತತ್ವವನ್ನು ಕೂಡ ಹೊಂದಿರಬಹುದು. ಕಾಯಕವೆಂದರೆ ಭಕ್ತಿಯಿಂದ ಮಾಡುವ ದುಡಿಮೆ, ಕಾಯಕದಿಂದ ಬಂದ ಫಲವನ್ನು ಸಮಾನವಾಗಿ ಸ್ವೀಕ ಸ್ವೀಕರಿಸುವುದೇ ದಾಸೋಹ ಅಂತ ಹೇಳಿದಂತಹ ಕೀರ್ತಿ ಬಸವೇಶ್ವರಿಗೆ ಸಲ್ತದ.
ಬಸವಣ್ಣವರು ಗುರಿ ಜನರಲ್ಲಿ ದುಡಿಮೆ ಸಂಸ್ಕೃತಿ ಬೆಳೆಸುವುದಾಗಿತ್ತು ಅಂತ ಹೇಳ್ಬೋದು. ಬಸವಣ್ಣವರು ಜಾತೀಯತೆ, ಮೂರ್ತಿ ಪೂಜಾ, ಯಜ್ಞ ಯಾಗಾದಿಗಳನ್ನು ಖಂಡನೆ ಮಾಡಿದಂಥ ಅದು ಕೀರ್ತಿ ಇವರು. ಬಸವೇಶ್ವರ ಹೇಳ್ತಾರ, ನಮ್ಮ ದೇಹವೇ ಒಂದು ದೇವಾಲಯ ಅಂತ ಹೇಳಿದಂಥ ಕೀರ್ತಿ ಹೌದು. ಹೆಣ್ಣು ತಾಯಿ, ಅವಳೇ ಸರ್ವಸ್ವ ಮತ್ತು ಅವಳ ಮಾತು ಅಂದರೆ ಧ್ವನಿ ಕಳೆದುಕೊಂಡ ಸ್ತ್ರೀಯರಿಗೆ ಆತ್ಮವಿಶ್ವಾಸ ಬಸವಣ್ಣವರಿಂದ ಕೊಟ್ಟಂತಹ ಅನುಭವ ಆಗಿದೆ. ಇನ್ನು ಬಸವೇಶ್ವರರು ಬಸವ ಕಲ್ಯಾಣದೊಳಗೆ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ, ಇದು ಗೊತ್ತಿರಲಿ. ಇನ್ನು ಮುಂದುವರೆದು ಅನುಭವ ಮಂಟಪ ವಚನಕಾರರ ಒಂದು ವೇದಿಕೆ ಕೂಡ ಆಗಿತ್ತು, ವಚನಕಾರರ ವೇದಿಕೆ ಆಗಿತ್ತು. ಬಸವೇಶ್ವರ ವಚನಗಳು ಕೂಡಲ ಸಂಗಮ ದೇವ ಎಂಬ ಅಂಕಿತ ನಾಮದಿಂದ ಕೊನೆಗೊಳ್ತಾ, ಇದು ನಮ್ಗೆ ಗೊತ್ತಿರಲಿ. ಇನ್ನು ಮಧ್ವಾಚಾರ್ಯರು ಜನನ ಉಡುಪಿ ಜಿಲ್ಲೆಯ ಪಾಜಕ ಎಂಬ ಬೆಳ್ಳಿ ಗ್ರಾಮದೊಳಗೆ ಜನಿಸ್ತಾರೆ ಇವರು. ಮಧ್ವಾಚಾರ್ಯ ಆರಾಧ್ಯ ದೈವ ವಿಷ್ಣು. ಇನ್ನು ತಂದೆ ತುಳು ಬ್ರಾಹ್ಮಣರಾದ ಮಧ್ಯಗೇಹ ಭಟ್ಟ, ತಾಯಿ ವೇದಾವತಿ. ಇವರ ಪ್ರತಿಪಾದಿತ ಸಿದ್ಧಾಂತ ದ್ವೈತ ಸಿದ್ಧಾಂತ. ಮಧ್ವರು ದ್ವೈತ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಅನೇಕ ಕೃತಿಗಳನ್ನು ಸಂಸ್ಕೃತದೊಳಗೆ ರಚನೆ ಮಾಡ್ತಾರೆ. ಕೃಷ್ಣನ ಪೂಜೆಯನ್ನು ಅಷ್ಟಯತಿಗಳಾಗಿರ್ಬೋದು ಎರಡು ತಿಂಗಳಿಗೊಮ್ಮೆ ಪರ್ಯಾಯದಿಂದ ಮಾಡಬೇಕೆಂದು ಮಧ್ವರು ವ್ಯವಸ್ಥೆಗೊಳಿಸ್ತಾರೆ. ಇನ್ನು ಮಧ್ವಾಚಾರ್ಯರು ಪರ್ಯಾಯದ ಕಾಲಾವಧಿಯನ್ನು ವಾದಿರಾಜರು ಎರಡು ಎರಡು ವರ್ಷ ವಸ್ತ್ರಗಳಿಗೆ ಎರಡು ವರ್ಷಗಳಿಗೆ ವಿಸ್ತರಣೆ ಮಾಡ್ತಾರೆ. ಅಷ್ಟಮಠಗಳೊಂದಿಗೆ ಉತ್ತರಾದಿ, ವ್ಯಾಸರಾಜ, ರಾಘವೇಂದ್ರ ಮಠಗಳು ಮಧ್ವ ಮಧ್ಯತತ್ವದ ಅನುಯಾಯಿಗಳು ಮುಖ್ಯ ಕೇಂದ್ರದ ಧಾರ್ಮಿಕ ಕೇಂದ್ರಗಳನ್ನು ಮಾಡ್ತಾರೆ ಇವರು. ಕರ್ನಾಟಕ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಮಧ್ವಾಚಾರ್ಯರು ಉಪದೇಶಗಳನ್ನು ಜನತೆ ಪ್ರಭಾವರಾದರು. ಇನ್ನು ಭಕ್ತಿ ಪಂಥದ ಬಗ್ಗೆ ತಿಳ್ಕೋದಾದರೆ ಭಕ್ತಿ ಸಂತರು ಕಂದಾಚಾರ ವಿರೋಧಿ, ಅದನ್ನು ಖಂಡಿಸ್ತಾರೆ. ಸೂಫಿ ಸಂತರು ಧರ್ಮವೆಂದರೆ ಪ್ರೇಮ, ಮಾನವ ಸೇವೆ ಅಂತ ಸಾರ್ತಾರೆ. ದೇವರನೊಬ್ಬನೇ ಇರುವನಲ್ಲದೆ ಹಲವರಿಲ್ಲ ಅಂತ ಹೇಳ್ತಾರೆ. ದೇವರು ಒಬ್ಬ, ಹಲವರಿಲ್ಲ ಅಂತ ಹೇಳ್ತಾರೆ. ಸಂತರು ಜನರ ಹೃದಯವನ್ನು ಬೆಳೆಸುವ ಕಾರ್ಯವನ್ನು ಮಾಡಿದಂಥ ಕೀರ್ತಿ ಅವರಿಗೆ. ಶ್ರೀ ಚೈತನ್ಯರ ಬಗ್ಗೆ ತಿಳ್ಕೋದಾದರೆ ಪಶ್ಚಿಮ ಬಂಗಾಳದೊಳಗೆ ಜನನ ಆಗ್ತದೆ. ಇನ್ನು ಚೈತನ್ಯರು ಜಾತಿ ಭೇದವನ್ನು ಅಲ್ಲಗೆಳೆದು ಮುಕ್ತಿಗೆ ಭಕ್ ಮುಕ್ತಿಗೆ ಭಕ್ತಿಯೊಂದೇ ದಾರಿ ಅಂತ ಹೇಳ್ತಾರೆ. ಪ್ರೇಮ, ಸಹೋದರ ಭಾವ, ಧಾನ್ಯಶೀಲತೆ ಚೈತನ್ಯರ ಬೋಧನೆಯ ಮುಖ್ಯ ತಿರುಳಾಗಿವೆ. ಇನ್ನು ಶ್ರೀ ಚೈತನ್ಯರು ಎಲ್ಲೆಡೆ ತೀರ್ಥಯಾತ್ರೆಗೆ ಇದು ಪ್ರೇಮ ಸಂದೇಶವನ್ನು ಮಾಡಿದರು. ಇನ್ನು ಗುರು ನಾನಕ್ ಬಗ್ಗೆ ತಿಳ್ಕೋದಾದರೆ ಸಿಖ್ ಸಂಸದ ಸಿಖ್ ಪಂಥ ಸ್ಥಾಪಕರು. ಪಾಕಿಸ್ತಾನದಲ್ಲಿರುವ ಪಂಜಾಬ್ನಲ್ಲಿ ಅವರು ಜನಿಸ್ತಾರೆ. ಹಿಂದೂ ಮುಸ್ಲಿಂ ಮತಗಳ ಸಮಾನ ಅಂಶಗಳನ್ನು ಎತ್ತಿ ಹೇಳ್ತಾರೆ. ಗ್ರಂಥ ಸಾಹಿಬ್, ಗುರು ಗ್ರಂಥ ಸಾಹಿಬ್ ಸಿಖ್ಖರ ಪವಿತ್ರ ಗ್ರಂಥ. ಅದರೊಳಗೆ ಅವರ ಜಪಚಿಗಳು ಎಂದು ಕರೆಯಲಾಗುವ ಹಾಡುಗಳದಾವ ಅಂತ ಹೇಳ್ಬೋದು. ಜಪಚಿಗಳಂದ್ರೆ ಹಾಡುಗಳು, ಸಿಖ್ಖರ ಹಾಡುಗಳು ಅಂತ. ದೇವರ ನಾಮವನ್ನು ಜಪಿಸುವುದು, ಒಳ್ಳೆಯ ಕಾರ್ಯ ಮಾಡುವುದಕ್ಕೆ ಸಿಖ್ ಪಂಥದ ಮಹತ್ವವನ್ನು ನೀಡಿದೆ ಅಂತ. ಸ್ತ್ರೀ ಪುರುಷರ ಸಮಾನತೆ ಕೂಡ ಈ ಪಂಥ ಒತ್ತಿ ಹೇಳ್ತದೆ. ನನಗೆ ಒಂದು ಲಕ್ಷ ನಾಲಿಗೆ ಇದ್ದರೂ ನನಗೆ ಒಂದು ಲಕ್ಷ ನಾಲಿಗೆ ಇದ್ದರೂ ಕೂಡ ಒಬ್ಬನೇ ದೇವರನ್ನು ಸ್ಮರಿಸುತ್ತೇನೆ ಎಂಬುದಾಗಿ ಗುರು ನಾನಕ್ ಅವರು ಹೇಳ್ತಾರೆ.
ಇನ್ನು ತಮ್ಮ ದೇಶ ಸಂಚಾರದೊಳಗೆ ನಾನಕರು ಕರ್ನಾಟಕಗಳು ಬಂದಿದ್ದರು. ನಾನಕರು ಬಿದಿರಿ ಬೀದರ್ನಲ್ಲಿ ತಂಗಿದ ಸ್ಥಳವನ್ನು ನಾನಕ್ ಜರ ಅಂತ ಕರೀತಾರೆ. ಇನ್ನು ಮೀರಾಬಾಯಿ ಬಗ್ಗೆ ತಿಳ್ಕೊಳ್ಳೋದಾದರೆ ಮೀರಾಬಾಯಿ ಕಲಿಯುಗದ ರಾಧಾ ಎಂದು ಕರೀತಾರೆ. ಇನ್ನು ಮೀರಾಬಾಯಿ ಓರ್ವ ಮಹಾನ್ ಏನೋ ಕೀರ್ತನೆಗಾರ್ತಿ ಕೂಡ ಹೌದು. ಮೀರಾಬಾಯಿ ರಾಜಸ್ಥಾನದ ರಜಪೂತ್ ರಾಜಮನೆತನದ ಜನಸ್ಥಳ. ತಾತ ಕೊಟ್ಟಿದ್ದ ಕೃಷ್ಣ ಮೂರ್ತಿಯೊಂದಿಗೆ ಕೃಷ್ಣನ ಮೂರ್ತಿಯೊಂದಿಗೆ ದಿನ ಕಳೆಯುವುದೇ ಮೀರಾಬಾಯಿಗೆ ಅತ್ಯಂತ ಇಷ್ಟವಾದಂತಹ ಕೆಲಸ. ಶ್ರೀಕೃಷ್ಣನೇ ಇವಳ ಆರಾಧ್ಯ ದೈವ ಆಗಿರ್ತಾರೆ. ಮೀರಾಬಾಯಿ ಮಾಡ್ತಿದ್ದ ಕೃಷ್ಣನ ಆರಾಧನೆ ಅತ್ತೆ ಕಟುವಾಗಿ ವಿರೋಧ ಮಾಡ್ತಾರೆ. ಹೀಗಾಗಿ ಮೀರಾಬಾಯಿ ಅರಮನೆಯನ್ನು ಬಿಟ್ಟು ಶ್ರೀಕೃಷ್ಣನ ಕ್ಷೇತ್ರ ಬೃಂದಾವನಕ್ಕೆ ಹೋಗ್ತಾರೆ. ಮೀರಾಬಾಯಿ ರಚಿಸಿದ ಕೀರ್ತನೆಗಳಲ್ಲಿ ಭಕ್ತಿ ಪ್ರೇಮ ತುಂಬಿ ತುಳುಕ್ತಾ ಇದೆ, ಇದು ನಮಗೆ ಗೊತ್ತಿರಲಿ. ಗಿರಿಧರ ಗೋಪಾಲ ಅವಳು ಪೂಜಿಸುತ್ತಿದ್ದಂತಹ ದೇವರ ಹೆಸರು ಅಂತ. ತನ್ನ ನೂರಾರು ಭಜನೆಗಳಿಂದ ಮೀರಾಬಾಯಿ ಜನರ ಮನರ ಶಾಶ್ವತಗಳನ್ನು ಪಡೆದಿದ್ದಾಳೆ ಜನಮನದೊಳಗೆ. ಕಬೀರ್ದಾಸರು ಕಬೀರರು ತಾನು ಅಲ್ಲಾ ರಾಮನ ಶಿಶು ಎಂಬುದಾಗಿ ಹೇಳ್ಕೊಂಡಾರ. ತುಳಸಿದಾಸ ಪ್ರಸಿದ್ಧ ಕಾವ್ಯ, ತುಳಸಿದಾಸರ ಪ್ರಸಿದ್ಧ ಕಾವ್ಯ ಯಾವುದು? ಶ್ರೀ ರಾಮಚರಿತ ಮಾನಸ ಅಂತ. ಸೂರ್ದಾಸ್ ಕೂಡ ಓರ್ವ ಸಂತ ಕವಿ, ಹುಟ್ಟು ಕೋಡರಾಗಿರ್ತಾರೆ. ಇವರ ಕೃತಿ ಸೂರ್ ಸಾಗರ್. ಸೂಫಿ ಸಂತ ಬಗ್ಗೆ ತಿಳ್ಕೋದಾದರೆ ಸೂಫಿ ಸಂತ ಸೂಫಿ ಪಂಥದ ಬಗ್ಗೆ ಅರೇಬಿಯಾದೊಳಗೆ ಉದಯಿಸಿ ಭಾರತಕ್ಕೆ ಪ್ರವೇಶ ಮಾಡ್ತದೆ. ಬಡತನದ ಪ್ರತೀಕವಾಗಿ ಸೂಫಿ ಸಂತರು ಒರಟು ಉಣ್ಣೆಯ ಬಟ್ಟೆಗಳನ್ನು ಅಂದರೆ ಸೂಪ್ಗಳನ್ನು ತೊಡ್ತಾ ಇದ್ರು. ಒರಟು ಉಣ್ಣೆಯ ಬಟ್ಟೆಗಳಂತ ಹೇಳ್ತಾವೆ ಸೂಪ್. ಆದ್ದರಿಂದ ಇವರನ್ನು ಸೂಫಿ ಗಳೆಂದು ಕರಿತಾ ಇದ್ರು. ಸೂಫಿ ಸಂತ ಬಾಬಾ ಬುಡನ್ಗಿರಿ ಬಾಬಾ ಬುಡನ್ ದತ್ತಾತ್ರೇಯನ ಆರಾಧಕರು ಅಂತ ಹೇಳ್ಬೋದು. ಸೂಫಿ ಸಂತ ಬಾಬಾ ಬುಡನ್ ದತ್ತಾತ್ರೇಯನ ಆರಾಧಕರು. ಧರ್ಮವೆಂದರೆ ಪ್ರೇಮ, ಮಾನವ ಸೇವೆ ಎಂಬುದಾಗಿ ಸೂಫಿಗಳು ಸಾರ್ತಾರೆ. ಕೀರ್ತನ ನರ್ತನ ಸೂಫಿಗಳ ಭಕ್ತಿ ವಿಧಾನವಾಗಿತ್ತು. ಇವರ ಸಂಪ್ರದಾಯಗಳು ಸಂಪ್ರಯ ಸಂಪ್ರಯನು ಸಂಪ್ರದಾಯವಾದಿಗಳು ಇವರನ್ನು ಬಹಿಷ್ಕರಿಸ್ತಾರೆ. ಸೂಫಿಗಳಲ್ಲಿ ಮಹಿಳೆಯರು ಕೂಡ ಇದ್ದರು. ಸೂಫಿ ಅನುಯಾಯಿ ಬಿಯಾ ಎಂಬ ಮಹಿಳೆಯನ್ನು ಇಂದಿಗೂ ಪೂಜ್ಯ ಭಾವನೆಯಿಂದ ಕಾಣುವುದಂತ ಪ್ರಶ್ನೆ ನೋಡ್ತೀವಿ. ನಿಜಾಮುದ್ದೀನ್ ಔಲಿಯಾ ಇವರು ಕೂಡ ಭಾರತದ ಪ್ರಮುಖ ಸೂಫಿ ಸಂತ. ದೆಹಲಿಯೊಳಗೆ ನೆಲೆಸ್ತಾರ, ಬಡ ಬಡತನ ಜೀವನ ನಡೆಸ್ತಾರ. ಹಲ್ಲು ಮಾಡಿದ ಮಾಡಿನ ಮಸೀದಿ ಎಂಬ ಚಟುವಟಿಕೆ ಕೇಂದ್ರವಾಗಿತ್ತು ಇವರು. ದೆಹಲಿಯ ಸುಲ್ತಾನ್ ದಾನವಾಗಿ ನೀಡಿದ ಗ್ರಾಮವೊಂದನ್ನು ಇವರು ತಿರಸ್ಕರಿಸ್ತಾರೆ. ರಾಜಕಾರಣ ದೂರ ಉಳಿತಾರೆ. ತಮ್ಮನ್ನು ಕಾಣಲು ಬರುತ್ತಿದ್ದ ಭಕ್ತರಿಗೆ ಸದ್ಗುಣ ಕರುಣೆ ಸಂದೇಶವನ್ನು ನೀಡ್ತಾ ಇದ್ರು ಅಂತ ತಿಳ್ಕೊಳ್ಬೇಕು. ಇನ್ನು ಬಂದೇ ನವಾಜ್ ಹಾಂ ಇನ್ನು ಬಂದೇ ನವಾಜ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಕರ್ನಾಟಕದ ಖ್ಯಾತ ಸೂಫಿ ಸಂತರು, ಆಕರ್ಷಕ ದರ್ಗಾ ಕಲಬುರಗಿ ಒಳಗಿದೆ. ಬಂದೇ ನವಾಜರು ಹಿಂದೂಗಳನ್ನು ಕೇಶವ ಚೈತನ್ಯ ಭಾವಿಸಿ ಆರಾಧಿಸ್ತಾ ಇದ್ರು ಅಂತ. ಇನ್ನು ಚಿಸ್ತಿ ಪಂಥ ಬಗ್ಗೆ ತಿಳ್ಕೋದಾದ್ರೆ ಸೂಫಿ ಪಂಥದಲ್ಲಿ ಚಿಸ್ತಿ ಪಂಗಡ ಪ್ರಮುಖವಾದದ್ದು. ಚಿಸ್ತಿ ಪಂಗಡದ ಸ್ಥಾಪಕ ಮೈನುದ್ದೀನ್ ಚಿಸ್ತಿ. ಮೈನುದ್ದೀನ್ ಚಿಸ್ತಿ ಕಾಶ್ಮೀರಕ್ಕೆ ಬಂದಿದ್ದು ಅಲ್ಲಿ ತಮ್ಮ ಕೇಂದ್ರವನ್ನು ಸ್ಥಾಪಿಸ್ತಾರೆ. ದೈವಭಕ್ತಿ, ಗುರುಸೇವೆ, ಸನ್ಮಾರ್ಗದಲ್ಲಿ ನಡೆಯುವ ಚಿಸ್ತಿ ಅನುಯಾಯಿಗಳ ಲಕ್ಷಣ. ಚಿಸ್ತಿಗಳಿಗೆ ಹಿಂದೂ ಮುಸ್ಲಿಂ ಸಾಮರಸ್ಯ ಬಗ್ಗೆ ಕಾಳಜಿ ಇತ್ತು. ಇವರು ಜನಬಳಕೆಯ ಸ್ಥಳೀಯ ಭಾಷೆಗಳ ಕೃತಿ ಬರೆದರು. ಆಗ್ರಾದ ಫತೇಪುರ್ ಸಿಕ್ರಿ ಎಂಬಲ್ಲಿ ಸಲೀಂ ಚಿಸ್ತಿ ಪ್ರಸಿದ್ಧರು ಅಂತ. ಸಲೀಂ ಚಿಸ್ತಿ ಗೋರಿರುವುದು ಆಗ್ರಾದೊಳಗೆ. ಇನ್ನು ಪ್ರಮುಖ ಘಟನೆಗಳ ಬಗ್ಗೆ ತಿಳ್ಕೊಳ್ಳೋದಾದರೆ ಶಂಕರಾಚಾರ್ಯರು ಎಂಟು ಒಂಬತ್ತನೇ ಶತಮಾನದೊಳಗೆ ಜನಿಸ್ತಾರೆ. ರಾಮಾನುಜಾಚಾರ್ಯರು ಹನ್ನೊಂದು ಹನ್ನೆರಡನೇ ಶತಮಾನ.
ಬಸವೇಶ್ವರರು ಹನ್ನೆರಡನೇ ಶತಮಾನದೊಳಗೆ ಬರ್ತಾರೆ. ಮಧ್ವಾಚಾರ್ಯರು ಹದಿಮೂರು ಹದಿನಾಲ್ಕನೇ ಶತಮಾನ. ಶ್ರೀ ಚೈತನ್ಯರು ಹದಿನಾಲ್ಕುನೂರ ಎಂಬತ್ತಾರರಿಂದ ಹದಿನೈದು ನೂರ ಮೂವತ್ತ್ನಾಲ್ಕು. ಗುರುನಾನಕ್ ಹದಿನಾಲ್ಕುನೂರ ಅರವತ್ತೊಂಬತ್ತರಿಂದ ಹದಿನೈದು ನೂರ ಮೂವತ್ತೆಂಟು. ಮೀರಾಬಾಯಿ ಹದಿನಾಲ್ಕುನೂರ ತೊಂಬತ್ತೆಂಟರಿಂದ ಹದಿನೈದು ನಲವತ್ತಾರು. ನಿಜಾಮುದ್ದೀನ್ ಔಲಿಯಾ ಹದ್ ಹನ್ನೆರಡು ನೂರ ಮೂವತ್ತೆಂಟರಿಂದ ಹದಿಮೂರು ನೂರ ಇಪ್ಪತ್ತೈದು. ಇದು ಗೊತ್ತಿರಲಿ. ಇನ್ನು ಮೊಯಿನುದ್ದೀನ್ ಚಿಸ್ತಿ ಹದಿಮೂರನೇ ಶತಮಾನದೊಳಗೆ ಬರ್ತಾರೆ. ಇನ್ನು ಬಂದೇ ನವಾಜ್ ಕೂಡ ಹದಿನೈದು ಶತಮಾನ, ಸಲೀಂ ಚಿಸ್ತಿ ಕೂಡ ಹದಿನೈದು ಶತಮಾನ. ಇನ್ನು ಶ್ರೀ ಚೈತನ್ಯರು ಪಶ್ಚಿಮ ಬಂಗಾಳದ ನವದ್ವೀಪ ಎಂಬಲ್ಲಿ ಆ, ಜನಿಸ್ತಾರೆ, ಇದು ಗೊತ್ತಿರಲಿ. ಗುರುನಾನಕ್ ಆ, ಜನ್ಮಸ್ಥಳ ಪಾಕಿಸ್ತಾನ ತಲವಂಡಿ. ಜೋಧ್ಪುರ್ ರಾಥೋಡ್ ಮಂತ್ರಿ ರತನ್ ಸಿಂಗ್ ಮಗಳು ಮೀರಾಬಾಯಿ. ಇದು ನಿಮಗೆ ಗೊತ್ತಿರಲಿ ಎನ್ನುವಂಥ ವಿಷಯಗಳನ್ನು ನೋಡ್ತೀವಿ. ಇನ್ನು ಮುಂದಿನ ತರಗತಿಯೊಳಗೆ ಪೌರನೀತಿ ಅಧ್ಯಾಯ, ಅಧ್ಯಾಯ ಹದಿನೇಳು ಪ್ರಜಾಪ್ರಭುತ್ವದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಈ ನೀವೆಲ್ಲ ಹಿಂದಿನ ವಿಡಿಯೋಗಳನ್ನು ವೀಕ್ಷಿಸದೇ ಇದ್ದರೆ ಕೆಳಗಿನ ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡ್ಕೊಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ನೋಡಿ ಭೇಟಿಯಾಗೋಣ. ನಮಸ್ಕಾರ.